ನಮಸ್ಕಾರ, Kirana Saraswathi YouTube Channel ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದ್ರ ಲೋಕದ ಮನಮೋಹಕ ಸುಂದರಿ ಊರ್ವಶಿ ಈಕೆ ಹುಟ್ಟಿದ್ದು ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ. ಇಂದ್ರಲೋಕದಲ್ಲಿರುವ ಅಪ್ಸರೆಯರಲ್ಲಿ ಊರ್ವಶಿ ಅತ್ಯಂತ ಸುಂದರಿ ಹಾಗೂ ಆಕರ್ಷಣೀಯ. ಇಂದ್ರಲೋಕದ ಅಪ್ಸರೆ ಊರ್ವಶಿ ಜನಿಸಿದ್ದು ಹೇಗೆ ಗೊತ್ತಾ? ಅಪ್ಸರೆ ಊರ್ವಶಿ ನೋಡುವುದಕ್ಕೆ ಎಷ್ಟು ಸುಂದರವಾಗಿದ್ದಳು. ಅಪ್ಸರೆಯಾದ ಊರ್ವಶಿಯ ಬಗ್ಗೆ ನೀವು ತಿಳಿದುಕೊಳ್ಳಲೇಬೇಕಾದ ವಿಚಾರಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ. ಇಂದ್ರದೇವನ ಆಸ್ಥಾನವನ್ನು ಇಂದ್ರಲೋಕವೆಂದು ಕರೆಯಲಾಗುತ್ತದೆ. ಇದು ಅತ್ಯಂತ ಸೊಗಸಾದ ಲೋಕ. ಇಂದ್ರಲೋಕದ ಜೀವನ ಸಂಪತ್ತು ಸಮೃದ್ಧಿ ಐಶ್ವರ್ಯ ಭರಿತವಾಗಿತ್ತು. ರಂಭೆ, ಊರ್ವಶಿ, ಮೇನಕೆಯಂತಹ ಅತ್ಯಂತ ಸುಂದರ ಅಪ್ಸರೆಯರು ಇಲ್ಲಿ ಇರುತ್ತಿದ್ದರು. ಅನೇಕ ಪೌರಾಣಿಕ ಕಥೆಗಳಲ್ಲಿ ಇಂದ್ರಲೋಕದಲ್ಲಿನ ಅಪ್ಸರೆಯರ ಬಗ್ಗೆ ಹೇಳಲಾಗಿದೆ. ಅವರಲ್ಲಿ ಅಪ್ಸರೆಯಾದ ಊರ್ವಶಿಯೂ ಒಬ್ಬಳು. ಊರ್ವಶಿಯ ಸೌಂದರ್ಯಕ್ಕೆ, ಆಕೆಯ ಮೈಮಾಟಕ್ಕೆ ಸೋಲದ ರಾಜರು ಋಷಿಗಳೇ ಇರಲಿಲ್ಲ. ಊರ್ವಶಿ ಎಷ್ಟು ಸೌಂದರ್ಯಯುತಳಾಗಿದ್ದರೆಂದರೆ ಆಕೆಯ ದೇಹ ಮೋಡಿ ಮಾಡುವಷ್ಟು ಸುಂದರವಾಗಿರುವುದು ಮಾತ್ರವಲ್ಲ, ಆಕೆಯ ದೇಹದಿಂದ ಹೊರಹೊಮ್ಮುವ ಸುವಾಸನೆ ಕೂಡ ಎಂಥವರನ್ನು ಆದರೂ ಮೋಡಿ ಮಾಡುತ್ತಿತ್ತು. ಇಂದ್ರಲೋಕದ ಅಪ್ಸರೆಯಾದ ಊರ್ವಶಿಯ ಕುರಿತು ಒಂದಿಷ್ಟು ಮಾಹಿತಿಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ. ನರ ಮತ್ತು ನಾರಾಯಣರ ತಪಸ್ಸು. ಒಮ್ಮೆ ವಿಷ್ಣುವಿನ ಅವತಾರವಾದ ನರ ಮತ್ತು ನಾರಾಯಣರು ಶಿವನನ್ನು ಮೆಚ್ಚಿಸುವುದಕ್ಕಾಗಿ, ಆತನಿಂದ ವರವನ್ನು ಪಡೆದುಕೊಳ್ಳುವುದಕ್ಕಾಗಿ ಕಠಿಣ ತಪಸ್ಸನ್ನು ಮಾಡಲು ಮುಂದಾಗುತ್ತಾರೆ. ನರ ನಾರಾಯಣರ ತಪಸ್ಸನ್ನು ನೋಡಿದ ಇಂದ್ರನಿಗೆ ಮನಸ್ಸಿನಲ್ಲಿ ಭಯ ಮೂಡಲು ಪ್ರಾರಂಭವಾಯಿತು. ನರ ಮತ್ತು ನಾರಾಯಣರು ತಪಸ್ಸನ್ನು ಮಾಡುವ ಮೂಲಕ ಶಿವನನ್ನು ಒಲಿಸಿಕೊಂಡು ಸ್ವರ್ಗ ಮತ್ತು ಇಂದ್ರಲೋಕವನ್ನು ಪಡೆದುಕೊಳ್ಳಬಹುದು ಎನ್ನುವ ಭಯ ಅವರನ್ನು ಚಿಂತೆಗೆ ದೂಡಿತು. ಈ ಭಯದಿಂದಾಗಿ ಇಂದ್ರದೇವನು ನರ ಮತ್ತು ನಾರಾಯಣರ ತಪಸ್ಸನ್ನು ಭಂಗಗೊಳಿಸಲು ಮುಂದಾಗುತ್ತಾನೆ. ಹಾಗಾಗಿ ಅವನು ತನ್ನ ಆಸ್ಥಾನದಲ್ಲಿದ್ದ ಎಲ್ಲ ಅಪ್ಸರೆಯರನ್ನು ನರ ಮತ್ತು ನಾರಾಯಣರು ತಪಸ್ಸು ಮಾಡುತ್ತಿರುವ ಸ್ಥಳಕ್ಕೆ ಕಳುಹಿಸಿ ತಪಸ್ಸನ್ನು ಭಂಗ ಮಾಡಲು ಹೇಳುತ್ತಾನೆ. ಆದರೆ ಇದನ್ನು ಯಾವುದೇ ಅಪ್ಸರೆಯಿಂದಲೂ ಮಾಡಲು ಸಾಧ್ಯವಾಗಲಿಲ್ಲ.
ನರನಾರಾಯಣರಿಂದ ಸುಂದರ ಸ್ತ್ರೀ ಸೃಷ್ಟಿಯಾದಳು. ಇಂದ್ರದೇವನ ಈ ತಂತ್ರವನ್ನು ನರ ಮತ್ತು ನಾರಾಯಣರು ಸುಲಭವಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಆಗ ಅವರು ಇಂದ್ರದೇವನನ್ನು ಕುರಿತು, ಇಂದ್ರದೇವ, ನೀನು ನಮ್ಮ ತಪಸ್ಸನ್ನು ಭಂಗಗೊಳಿಸಲು ಪ್ರಯತ್ನಿಸುತ್ತಿದ್ದೀಯಾ ಎಂಬುದು ನಮಗೆ ಚೆನ್ನಾಗಿ ತಿಳಿದಿದೆ. ನಾವು ಕಠಿಣ ತಪಸ್ಸಿನಲ್ಲಿ ಏಕಾಗ್ರತೆಯಲ್ಲಿ ನಂಬಿಕೆಯನ್ನಿಟ್ಟ ಋಷಿಗಳು. ನಿಮ್ಮಿಂದ, ನಿಮ್ಮ ಲೋಕದ ಅಪ್ಸರೆಯರಿಂದ ತಪಸ್ಸನ್ನು ಭಂಗಗೊಳಿಸಲು ಸಾಧ್ಯವಿಲ್ಲ. ಯಾಕೆಂದರೆ ಇಂದ್ರಲೋಕದಲ್ಲಿರುವ ಅಪ್ಸರೆಯರಿಗಿಂತಲೂ ಬಹುಪಟ್ಟು ಸುಂದರವಾದ ಅಪ್ಸರೆಯರನ್ನು ಸೃಷ್ಟಿಸುವ ಸಾಮರ್ಥ್ಯ ನಮ್ಮಲ್ಲಿದೆ. ನಮ್ಮಲ್ಲಿರುವ ತಪಸ್ಸಿನ ಶಕ್ತಿ ಎಂತಹ ಸುಂದರಿಯನ್ನಾದರೂ ಸೃಷ್ಟಿಸಬಹುದು ಎಂದು ಹೇಳುತ್ತಾ ನರ ಮತ್ತು ನಾರಾಯಣರು ತಮ್ಮ ತೊಡೆಯಿಂದ ಒಬ್ಬಳು ಸುಂದರವಾದ ಸ್ತ್ರೀಯನ್ನು ಸೃಷ್ಟಿಸಿದರು. ಇಂದ್ರಲೋಕವನ್ನು ಸೇರಿದ ಅಪ್ಸರೆ ಊರ್ವಶಿ. ನರ ಮತ್ತು ನಾರಾಯಣರಂತಹ ಜ್ಞಾನವುಳ್ಳ ಮತ್ತು ತಪಸ್ವಿ ಜನರನ್ನು ಮೋಸಗೊಳಿಸಿದ ನಂತರ ಇಂದ್ರನಿಗೆ ತನ್ನ ತಪ್ಪಿನ ಅರಿವಾಯಿತು. ಇಂದ್ರನು ನರನಾರಾಯಣರಲ್ಲಿ ಕ್ಷಮೆ ಕೇಳಿದನು. ನರ ಮತ್ತು ನಾರಾಯಣರು ಇಂದ್ರನ ಕ್ಷಮೆಯಾಚನೆಯನ್ನು ಸ್ವೀಕರಿಸಿ ಇಂದ್ರನಿಂದ ಇಂದ್ರನೊಂದಿಗೆ ತೊಡೆಯಿಂದ ಸೃಷ್ಟಿಸಲ್ಪಟ್ಟ ಸ್ತ್ರೀಯನ್ನು ಇಂದ್ರಲೋಕಕ್ಕೆ ಕಳುಹಿಸಿದರು. ಈಕೆಯೇ ಅಪ್ಸರೆ ಊರ್ವಶಿ. ಇಂದ್ರನೊಂದಿಗೆ ಊರ್ವಶಿ ಇಂದ್ರಲೋಕಕ್ಕೆ ಹೋದ ನಂತರ ಅಲ್ಲಿನ ಅತ್ಯಂತ ಸುಂದರಿ ಅಪ್ಸರೆಯಾದಳು. ಋಷಿಗಳ ತಪಸ್ಸಿನಿಂದ ಜನಿಸಿದ ಊರ್ವಶಿ ಸುಂದರಿ ಮಾತ್ರವಲ್ಲದೆ ಜ್ಞಾನಿಯೂ ಆಗಿದ್ದರಿಂದ ದೇವರಾಜ ಇಂದ್ರನಿಗೆ ಊರ್ವಶಿ ತುಂಬ ಪ್ರಿಯಳಾಗಿದ್ದಳು. ದೇವರಾಜ ಇಂದ್ರ ಕೂಡ ಊರ್ವಶಿಯಿಂದ ಅನೇಕ ಸಲಹೆಗಳನ್ನು ಪಡೆಯುತ್ತಿದ್ದರು. ಭೂಲೋಕದಲ್ಲಿ ಊರ್ವಶಿ. ಸ್ವರ್ಗದ ಅತ್ಯಂತ ಸುಂದರ ಸುಂದರ ಅಪ್ಸರೆ ಊರ್ವಶಿ ಎಷ್ಟು ನೈಸರ್ಗಿಕವಾಗಿ ಸುಂದರವಾಗಿದ್ದಳೆಂದರೆ ಅವಳನ್ನು ನೋಡಿದ ಯಾರಾದರೂ ಆಕೆಯತ್ತ ಆಕರ್ಷಿತರಾಗುತ್ತಿದ್ದರು. ಎಂಥವರನ್ನಾದರೂ ಮೋಡಿ ಮಾಡುವ ಸೌಂದರ್ಯ ಆಕೆಯದ್ದಾಗಿತ್ತು. ಊರ್ವಶಿಗೂ ತನ್ನ ರೂಪ ಬದಲಾಯಿಸಿಕೊಳ್ಳುವ ಶಕ್ತಿಯಿತ್ತು. ಊರ್ವಶಿ ಆಗಾಗ ಭೂಮಿಗೆ ಭೇಟಿ ನೀಡಲು ತನ್ನ ರೂಪವನ್ನು ಬದಲಾಯಿಸಿಕೊಂಡು ಬರುತ್ತಿದ್ದಳು. ಆಕೆಯತ್ತ ಆಕರ್ಷಿತನಾದ ಪುರುಷನು ಆಕೆಯನ್ನು ವಿವಾಹವಾಗಿ ಒಂದಿಷ್ಟು ಸಮಯ ಆಕೆಯೊಂದಿಗೆ ಇರುತ್ತಿದ್ದನು. ಊರ್ವಶಿಯ ಯೌವನ. ಊರ್ವಶಿಯ ಯೌವನವು ಹದಿನೆಂಟು ವರ್ಷದ ಹುಡುಗಿಯಂತೆ ಇತ್ತು. ಇದರರ್ಥ ಕಾಲವು ಊರ್ವಶಿಯ ಮೇಲೆ ಯಾವುದೇ ಪರಿಣಾಮ ಬೀರಲಿಲ್ಲ. ಊರ್ವಶಿಯ ದೇಹವು ಯಾವಾಗಲೂ ಯೌವನದಿಂದ ಕೂಡಿತ್ತು. ಊರ್ವಶಿ ನೃತ್ಯ ಮತ್ತು ಹಾಡುಗಾರಿಕೆಯಂತಹ ಹಲವು ಕಲೆಗಳಲ್ಲಿಯೂ ಪ್ರಾವೀಣಳಾಗಿದ್ದಳು.
ಊರ್ವಶಿಗೆ ಎಷ್ಟೇ ವಯಸ್ಸಾದರೂ ಆಕೆಯ ಸೌಂದರ್ಯ ಕಿಂಚಿತ್ ಸೌಂದರ್ಯಕ್ಕೆ ಕಿಂಚಿತ್ತೂ ವಯಸ್ಸಾಗಿರಲಿಲ್ಲ. ಇವಿಷ್ಟು ಇಂದ್ರ ಲೋಕದ ಮನಮೋಹಕ ಸುಂದರಿ ಊರ್ವಶಿಯ ಬಗ್ಗೆ ಮಾಹಿತಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಯಿತು ಅಂತ ಭಾವಿಸುತ್ತೇನೆ. ಈ ವಿಡಿಯೋ ಇಷ್ಟವಾಗಿದ್ದರೆ ವಿಡಿಯೋಗೆ ಒಂದು ಲೈಕ್ ನೀಡಿ, ಕಮೆಂಟ್ ಮಾಡಿ ಹಾಗೂ ಈ ವಿಡಿಯೋವನ್ನು ಆದಷ್ಟು ಜನರಿಗೆ ಶೇರ್ ಮಾಡಿ ಬೆಂಬಲ ನೀಡಿ. ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲದೆ ವಿಡಿಯೋಗಳನ್ನು ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಇಂತಹ ಇನ್ನಷ್ಟು ಮಾಹಿತಿಗಳೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಇಲ್ಲಿಯ ತನಕ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮಗೆ ತುಂಬು ಹೃದಯದ ಧನ್ಯವಾದಗಳು.